ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Praveen. Welcome back to my YouTube channel Praveeninfoworld ಸ್ನೇಹಿತರೆ. ಸ್ನೇಹಿತರೆ, ನಾವು ಹಿಂದಿನ ಒಂದು ವಿಡಿಯೋದಲ್ಲಿ ನಾವು ಪ್ರಾಚೀನ ನಾಗರಿಕತೆಗಳಲ್ಲಿ ಒಂದಾದ ಗ್ರೀಕ್ ನಾಗರಿಕತೆ ಅದರ ಬಗ್ಗೆ ನಾವು ಸಂಪೂರ್ಣವಾದ ಒಂದು ಡಿಸ್ಕಸ್ ಮಾಡಿದ್ವಿ ಸ್ನೇಹಿತರೆ. ಇವತ್ತು ರೋಮನ್ ನಾಗರಿಕತೆ ಅದರ ಬಗ್ಗೆ ನಾವು ಸಂಪೂರ್ಣವಾದ ಒಂದು ಡಿಸ್ಕಸ್ ಮಾಡೋಣ ಸ್ನೇಹಿತರೆ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ನೋಡಿ. ರೋಮನ್ ನಾಗರಿಕತೆ ಇದು ಯುರೋಪಿನ ದಕ್ಷಿಣಕ್ಕೆ ಮೆಡಿಟೇರಿಯನ್ ಸಮುದ್ರ ನಾವು ನೋಡ್ಬೋದು ಸ್ನೇಹಿತರೆ. ಅಂದರೆ ಯುರೋಪಿನ ದಕ್ಷಿಣದ ಭಾಗದಲ್ಲಿ ಮೆಡಿಟೇರಿಯನ್ ಸಮುದ್ರ ಇದನ್ನು ನಾವು ನೋಡಲಿಕ್ಕೆ ಸಾಧ್ಯವಾಗುತ್ತದೆ. ಮೆಡಿಟೇರಿಯನ್ ಸಮುದ್ರದಲ್ಲಿ ಕಂಡುಬರುವ ಪರ್ಯಾಯ ದ್ವೀಪವೇ ಇಟಲಿ. ಇಲ್ಲಿ ಅಂದರೆ ರೋಮನ್ ನಾಗರಿಕತೆಯಲ್ಲಿ ಲ್ಯಾಟಿನರು ಎಂಬ ಬುಡಕಟ್ಟು ಸಮುದಾಯವು ವಾಸ ಮಾಡಬಹುದನ್ನು ನಾವಿಲ್ಲಿ ನೋಡಬಹುದು. ಅಂದರೆ ಲ್ಯಾಟಿನ್ನರು ಇದೊಂದು ಬುಡಕಟ್ಟು ಜನಾಂಗವಾಗಿದೆ. ಈ ಜನಾಂಗದವರು ರೋಮನ್ ನಾಗರಿಕತೆಯಲ್ಲಿ ವಾಸ ಮಾಡ್ತಾರೆ ಸ್ನೇಹಿತರೆ. ಟೈಬರ್ ನದಿಯ ದಂಡೆಯಲ್ಲಿರುವ ರೋಮ್ ನಗರ ಅಲ್ಲಿ ಪ್ರಮುಖವಾಗಿ ಹುಟ್ಟುತ್ತದೆ. ರೋಮನರ ಮೂಲ ಪುರುಷ ರೋಮುಲಸ್ ಮತ್ತು ರಿಮಾಸ್ ಎಂಬುವರು ರೋಮನರ ನಾಗರಿಕತೆಯಲ್ಲಿ ಪ್ರಮುಖವಾದ ಒಂದು ಮೂಲ ಪುರುಷರಾಗಿದ್ದಾರೆ ಸ್ನೇಹಿತರೆ. ನಂತರ ಇಲ್ಲಿ ರಾಜಕೀಯ ಇತಿಹಾಸ ಏನಿದೆ ಡಿಸ್ಕಸ್ ಮಾಡೋಣ ಇವತ್ತು. ರಾಜಕೀಯ ಇತಿಹಾಸದಲ್ಲಿ ಜೂಲಿಯಸ್ ಸೀಸರ್ ಮತ್ತು ಆಗಸ್ಟ್ ಸೀಸರ್ ಪ್ರಮುಖವಾಗಿ ಇಲ್ಲಿ ಕಂಡುಬರ್ತಾರೆ. ಈ ಒಂದು ಇಬ್ಬರು ವ್ಯಕ್ತಿಗಳಿಂದ ಇಡೀ ರೋಮನ್ ನಾಗರಿಕತೆಯನ್ನು ನಾವು ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಯಾರ್ಯಾರು? ಜೂಲಿಯಸ್ ಸೀಸರ್ ಮತ್ತು ಆಗಸ್ಟ್ ಸೀಸರ್. ಹಾಗೆ ಕ್ರಾಕಸ್, ಪಾಂಪೆ ಮತ್ತು ಜೂಲಿಯಸ್ ಸೀಸರ್ ಈ ಮೂರು ವ್ಯಕ್ತಿಗಳಿಂದ ಈ ಒಂದು ಮೂರು ಜನರ ತ್ರಿಮೂರ್ತಿಗಳ ಆಡಳಿತವನ್ನು ರೋಮನ್ ನಾಗರಿಕತೆಯಲ್ಲಿ ಆರಂಭ ಮಾಡ್ತಾರೆ ಸ್ನೇಹಿತರೆ. ಪ್ರಮುಖವಾಗಿ ಇಲ್ಲಿ ಜೂಲಿಯಸ್ ಸೀಸರ್ನ ಕಾಲ ಮತ್ತು ಆಗಸ್ಟ್ ಸೀಸರ್ನ ಕಾಲಗಳನ್ನು ನಾವಿಲ್ಲಿ ನೋಡ್ಬೋದು. ಅದರಲ್ಲಿ ಪ್ರಮುಖವಾಗಿ ಜೂಲಿಯಸ್ ಸೀಸರ್ನವರ ಕಾಲದಲ್ಲಿ ಅವರು ಕ್ರಾಕಸ್, ಪಾಂಪೆ ಮತ್ತು ಜೂಲಿಯಸ್ ಸೀಸರ್ ಈ ಮೂರು ವ್ಯಕ್ತಿಗಳು ತ್ರಿಮೂರ್ತಿಗಳ ಆಡಳಿತವನ್ನು ರೋಮನ್ ನಾಗರಿಕತೆಯಲ್ಲಿ ಮಾಡ್ತಾರೆ. ನಂತರ ಇಲ್ಲಿ ಜೂಲಿಯಸ್ ಸೀಸರ್, ಕ್ರಾಕಸ್ ಅಂದರೆ ಈ ತ್ರಿಮೂರ್ತಿಗಳ ಆಡಳಿತದ ನಂತರ ಕ್ರಾಕಸ್ಗೆ ಅಧಿಕಾರ ಸಿಗುತ್ತದೆ. ಆ ಕ್ರಾಕಸ್ ಎಂಬುವರು ಮರಣದ ನಂತರ ಪಾಂಪೆ ಮತ್ತು ಜೂಲಿಯಸ್ ಸೀಸರ್ನ ನಡುವೆ ಸ್ಪರ್ಧೆ ಏರ್ಪಡುತ್ತದೆ. ಅಂತಿಮವಾಗಿ ಜೂಲಿಯಸ್ ಸೀಸರ್ ಗೆಲ್ಲುತ್ತಾನೆ. ಈ ಒಂದು ಸ್ಪರ್ಧೆ ಯಾಕೆ ನಡೆಯುತ್ತದೆ ಅಂದರೆ ರೋಮನ್ ನಾಗರಿಕತೆಯಲ್ಲಿ ಆಡಳಿತವನ್ನು ತಮ್ಮದಾಗಿಸಿಕೊಳ್ಳಲು ಪಾಂಪೆ ಮತ್ತು ಜೂಲಿಯಸ್ ಸೀಸರ್ ನಡುವೆ ಒಂದು ಸ್ಪರ್ಧೆ ಏರ್ಪಡುತ್ತದೆ. ಅದರಲ್ಲಿ ಅಂತಿಮವಾಗಿ ಜೂಲಿಯಸ್ ಸೀಸರ್ ಜಯಗಳಿಸುತ್ತಾರೆ. ನಂತರ ಈಜಿಪ್ಟನ್ನು ಗೆದ್ದು ಅಲ್ಲಿನ ರಾಣಿ ಕ್ಲಿಯೋಪಾತ್ರ ಎಂಬುದನ್ನು ನಾವಿಲ್ಲಿ ಹಿಂದೆಯಲ್ಲೇ ಈಜಿಪ್ಟ್ ನಾಗರಿಕತೆಯಲ್ಲಿ ನಾವು ನೋಡಿದ್ವಿ ಸ್ನೇಹಿತರೆ. ಕ್ಲಿಯೋಪಾತ್ರಳನ್ನು ಪ್ರೀತಿಸುತ್ತಾನೆ. ಜೂಲಿಯಸ್ ಸೀಸರ್ ಕ್ಯಾಲೆಂಡರನ್ನು ಕಂಡುಹಿಡಿತಾನೆ ಮತ್ತು ಜಾರಿಗೆ ತರ್ತಾನೆ. ನಂತರ ಇವನ ಎಲ್ಲ ಕಾರ್ಯಗಳನ್ನು ಆಗಸ್ಟ್ ಸೀಸರ್ ಮುಂದುವರಿಸ್ಕೊಳ್ತಾ ಹೋಗ್ತಾನೆ ಸ್ನೇಹಿತರೆ. ನಂತರ ಜೂಲಿಯಸ್ ಸೀಸರ್ ಅವರ ಕಾಲ ಮುಗಿದ ನಂತರ ಆಗಸ್ಟ್ ಸೀಸರ್ನವರ ಕಾಲ ಇಲ್ಲಿ ಆರಂಭವಾಗುತ್ತೆ. ಆಗಸ್ಟ್ ಸೀಸರ್ನವರ ಕಾಲ ಆರಂಭವಾಗುತ್ತದೆ. ಈ ಆಗಸ್ಟ್ ಸೀಸರ್ ಇವನ ಮೊದಲ ಹೆಸರು ಆಕ್ಟೇವಿಯಸ್. ಆಕ್ಟೇವಿಯಸ್ ಎಂಬುದು ಆಗಸ್ಟ್ ಸೀಸರ್ ಅವರ ಮೊದಲ ಹೆಸರಾಗಿದೆ. ಇವನು ಮಾರ್ಕ್ ಆಂಟೋನಿ, ಅಂದರೆ ಆಗಸ್ಟ್ ಸೀಸರ್ ಮತ್ತು ಮಾರ್ಕ್ ಆಂಟೋನಿ ಮತ್ತು ಲಿಪಿಡಸ್ ಈ ಮೂರು ವ್ಯಕ್ತಿಗಳು ಸೇರಿ ಎರಡನೇ ತ್ರಿಮೂರ್ತಿಗಳ ಆಡಳಿತವನ್ನು ರೋಮನ್ ನಾಗರಿಕತೆಯಲ್ಲಿ ಪ್ರಾರಂಭ ಮಾಡ್ತಾರೆ ಸ್ನೇಹಿತರೆ. ನಂತರ ಲಿಪಿಡಾಸ್ನನ್ನು ಓಡಿಸಿ ಆಂಟೋನಿಯ ಜೊತೆಗೆ ರಾಜ್ಯವನ್ನು ಆಗಸ್ಟ್ ಸೀಸರ್ ಅವರು ಹಂಚಿಕೊಳ್ಳುತ್ತಾರೆ. ಅಂದರೆ ಇಲ್ಲಿ ಲಿಪಿಡಾಸ್ ಎಂಬುವರು ಸಹ ಈ ಒಂದು ತ್ರಿಮೂರ್ತಿಗಳ ಆಡಳಿತದಲ್ಲಿ ಪ್ರಮುಖವಾದ ಒಂದು ವ್ಯಕ್ತಿಯಾಗಿದ್ದಾರೆ. ಅವರನ್ನು ಓಡಿಸಿ ಮಾರ್ಕ್ ಆಂಟೋನಿ ಮತ್ತು ಆಗಸ್ಟ್ ಸೀಸರ್ ಇಬ್ಬರು ರಾಜ್ಯವನ್ನು ಹಂಚಿಕೊಂಡು ಆಳ್ತಾರೆ. ನಂತರ ಆಂಟೋನಿಯಸ್ನನ್ನು ಆಗಸ್ಟಸ್ ಸೋಲಿಸುತ್ತಾನೆ. ಅಂದರೆ ಇಲ್ಲಿ ರಾಜ್ಯವನ್ನು ಹಂಚಿಕೆ ಮಾಡಾದಮೇಲೆ ಒಂದು ಯುದ್ಧದಲ್ಲಿ ಆಂಟೋನಿಯಸ್ ಅಂದರೆ ಮಾರ್ಕ್ ಆಂಟೋನಿಯಸ್ ಅನ್ನು ಆಗಸ್ಟ್ ಸೀಸರ್ ಸೋಲಿಸುತ್ತಾನೆ. ಇವನ ಕಾಲವನ್ನು ಸುವರ್ಣಯುಗ ಎಂದು ಸಹ ಕರೆಯಬಹುದು ಇಲ್ಲಿ. ಮತ್ತು ಈ ಒಂದು ರೋಮನ್ ನಾಗರಿಕತೆಯಲ್ಲಿ ಯೇಸು ಕ್ರಿಸ್ತನು ಬದುಕುತ್ತಾನೆ ಸ್ನೇಹಿತರೆ. ಕೊಡುಗೆಗಳು ಏನಿದೆ ಎಂಬುದನ್ನು ನಾವಿವತ್ತು ಡಿಸ್ಕಸ್ ಮಾಡೋಣ. ರೋಮನ್ ನಾಗರಿಕತೆಯಲ್ಲಿ ಈ ಒಂದು ಜೂಲಿಯಸ್ ಸೀಸರ್ ಮತ್ತು ಆಗಸ್ಟ್ ಸೀಸರ್ನವರ ಆಡಳಿತದಲ್ಲಿ ಇದ್ದಂತಹ ಮತ್ತು ಬಂದಂತಹ ಕೊಡುಗೆಗಳು ಏನಿದೆ ನೋಡೋಣ. ವರ್ಜಿಲ್ ರೋಮಿನ ಶ್ರೇಷ್ಠ ಕವಿ. ಅಂದರೆ ಇಲ್ಲಿ ವರ್ಜಿಲ್ ಎಂಬುವನು ರೋಮ್ ನಾಗರಿಕತೆಯ ಒಂದು ಪ್ರಸಿದ್ಧ ಶ್ರೇಷ್ಠ ಕವಿಯಾಗಿದ್ದಾರೆ. ಇನಿಯಾಡ್ ಎಂಬುದು ಇವರ ಮಹಾಕಾವ್ಯವಾಗಿದೆ. ಇನಿಯಾಡ್ ಎಂಬುದು ಇವರ ಮಹಾಕಾವ್ಯವಾಗಿ ಇಲ್ಲಿ ನೋಡ್ಬೋದು ನಾವು. ಓವಿಡ್ ಮತ್ತೊಬ್ಬ ಶ್ರೇಷ್ಠ ಕವಿ. ಇವರಲ್ಲದೆ ಸಿಸಿರೋ, ಪ್ಲೋಟೋಸ್ ಮುಂತಾದವರು ಇಲ್ಲಿ ನಾವು ನೋಡಬಹುದು. ತತ್ವಶಾಸ್ತ್ರಕ್ಕೆ ಕ್ಯಾಟೋ ಎಂಬುವರು ಇಲ್ಲಿ ಪ್ರಮುಖವಾಗಿ ಇಲ್ಲಿ ಕಂಡುಬರ್ತಾರೆ. ಮತ್ತು ಸಿಸಿರೋ ಮತ್ತು ಸೆನೆಕಾ ಇವರು ಈ ಒಂದು ರೋಮನ್ ನಾಗರಿಕತೆಯ ತತ್ವಜ್ಞಾನಿಗಳನ್ನಾಗಿ ನಾವು ಇಲ್ಲಿ ನೋಡ್ಬೋದು ಸ್ನೇಹಿತರೆ. ರೋಮನ್ ನಾಗರಿಕತೆಯ ತತ್ವಜ್ಞಾನಿಗಳು ಇವರು ನಿಸರ್ಗದೊಂದಿಗೆ ಹೊಂದಿಕೊಂಡು ಬಾಳಿ ಎಂದು ರೋಮನ್ ನಾಗರಿಕತೆಯಲ್ಲಿ ಇರುವ ಎಲ್ಲ ಜನರಿಗೆ ಅಲ್ಲಿ ಹೇಳುತ್ತಾರೆ. ಮತ್ತು ರೋಮನ್ನರಿಗೆ ವಿಜ್ಞಾನ ಮತ್ತು ಗಣಿತ ಕ್ಷೇತ್ರದಲ್ಲಿ ಪ್ರಮುಖವಾಗಿ ಒಂದು ಆದ್ಯತೆಯನ್ನು ಮತ್ತು ಅವರು ತುಂಬ ಜ್ಞಾನವನ್ನು ಹೊಂದಿರುತ್ತಾರೆ. ಹಿರಿಯ ಪ್ಲಿನಿಯು ಇವರು ಒಬ್ಬ ಕವಿ. ಇವರು ನ್ಯಾಚುರಲ್ ಹಿಸ್ಟ್ರಿ ಎಂಬ ಒಂದು ವಿಶ್ವಕೋಶವನ್ನು ಇಲ್ಲಿ ರಚನೆ ಮಾಡಲಿಕ್ಕೆ ಸಾಧ್ಯವಾಗುತ್ತದೆ ಸ್ನೇಹಿತರೆ. ಪ್ರಮುಖವಾಗಿ ಮತ್ತು ಗ್ಯಾಲನ್ ಇವರು ರೋಮಿನ ಪ್ರಸಿದ್ಧ ವೈದ್ಯರು ಮತ್ತು ಟಾಲೆಮಿ ಅಂದಿನ ಪ್ರಮುಖ ಭೂಗೋಳಶಾಸ್ತ್ರಜ್ಞರು. ಇದು ಸಹ ಒಂದು ಪ್ರಮುಖವಾದ ಒಂದು ಕ್ವೆಶನ್ ಆಗಿ ನಾವು ಕೆಲವು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನಾವು ನೋಡ್ಬೋದು ಸ್ನೇಹಿತರೆ. ಮತ್ತು ಇಲ್ಲಿ ಈ ಒಂದು ನಾವು ಹಿಂದೆ ಮೇಲೆ ಡಿಸ್ಕಸ್ ಮಾಡಿದಂಥ ರೋಮನ್ ನಾಗರಿಕತೆ ಇದರ ಬಗ್ಗೆ ಕೆಲವು ಪ್ರಶ್ನೆಗಳನ್ನು ನಾವಿಲ್ಲಿ ನೋಡ್ಬೋದು ಸ್ನೇಹಿತರೆ. ಇಲ್ಲಿ ಮೊದಲನೇ ಪ್ರಶ್ನೆ, ರೋಮನ್ನರ ಮೂಲ ಪುರುಷ ಯಾರು? ಇದರ ಬಗ್ಗೆ ನೀವು ಕಮೆಂಟ್ಸ್ ಮಾಡಿ. ಮತ್ತು ರೋಮನ್ನರ ತತ್ವಜ್ಞಾನಿಗಳು ಯಾರು? ಇದರ ಬಗ್ಗೆ ಸಹ ಈ ಒಂದು ವಿಡಿಯೋದಲ್ಲಿ ನಾವು ಚರ್ಚೆ ಮಾಡಿದ್ದೀವಿ. ಸೊ ಈ ಎರಡೂ ಪ್ರಶ್ನೆಗಳಿಗೆ ಆನ್ಸರ್ ಏನಿದೆ ಎಂಬುದನ್ನು ನೀವು ಪ್ರಮುಖವಾಗಿ ಈ ಒಂದು ಕಮೆಂಟ್ಸ್ ಮೂಲಕ ಆನ್ಸರ್ ಮಾಡಿ ಸ್ನೇಹಿತರೆ. Thank you, ಧನ್ಯವಾದಗಳು. ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. Thank you.